ನಮಸ್ಕಾರ, welcome to JaiShiva Ayurveda. ಈ ದಿನ ಬಾಯಿಯ ದುರ್ವಾಸನೆಗೆ ಕಾರಣಗಳು ಹಾಗೂ ಆಯುರ್ವೇದದ ಮನೆಮದ್ದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಾಯಿಯ ದುರ್ವಾಸನೆಗೆ ಕಾರಣಗಳು: ಮೊದಲನೇದು ಬಂದ್ಬಿಟ್ಟು ಬಾಯಿಯ ಸ್ವಚ್ಛತೆ, ಎರಡನೇದು ಆಹಾರದಲ್ಲಿ ಪೌಷ್ಟಿಕಾಂಶದ ಕೊರತೆ, ಮೂರನೇದು ಅಜೀರ್ಣ, ನಾಲ್ಕನೇದು ಒಸಡಲ್ಲಿ ಕೀವು ಹಾಗೂ ರಕ್ತಸ್ರಾವ ಆಗಿರೋದ್ರಿಂದ. ಬಾಯಿಯ ದುರ್ವಾಸನೆಗೆ ಪರಿಹಾರ ಮೊದಲನೇದು ಬಂದ್ಬಿಟ್ಟು ತ್ರಿಫಲಾ ಚೂರ್ಣವನ್ನು ಒಂದು ಕಪ್ಪಲ್ಲಿ ಒಂದು ಸ್ಪೂನ್ ಚಿ ತ್ರಿಫಲಾ ಚೂರ್ಣವನ್ನು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಕಷಾಯ ಮಾಡ್ಕೋಬೇಕು. ಅದು ತಣ್ಣಗಾದ ನಂತರ ಅದರಿಂದ ಬಾಯಿ ಮುಕ್ಕಳಿಸ್ಬೇಕು. ಎರಡನೇದು ಉಪ್ಪು ಬಿಸಿ ನೀರಿನಿಂದ ಬಾಯಿ ಮುಕ್ಕಳಿಸ್ತಾ ಇರಬೇಕು. ಮೂರನೇದು ತುಳಸಿ ಹಾಗೂ ಸೋಂಪು ಕಾಳನ್ನು ಚೆನ್ನಾಗಿ ಅಗಿದು ಆ ರಸವನ್ನು ಕುಡಿಯುತ್ತಾ ಬಂದರೆ ಬಾಯಿಯ ದುರ್ವಾಸನೆ ಕಡಿಮೆ ಆಗುತ್ತೆ. ನಾಲ್ಕನೇದು ಹೋಮ್ ಕಾಳನ್ನು ಚೆನ್ನಾಗಿ ಅಗಿದು ತಿನ್ನುವುದರಿಂದ ಬಾಯಿಯ ದುರ್ವಾಸನೆ ಕಡಿಮೆ ಆಗುತ್ತೆ. ಹಾಗೆಯೇ ಊಟದ ನಂತರ ಬಾಯಿ ಮುಕ್ಕಳಿಸುವ ಅಭ್ಯಾಸವನ್ನು ಇಟ್ಕೊಳ್ಳೋದ್ರಿಂದ ಬಾಯಿಯ ಸ್ವಚ್ಛತೆ ಕಾಪಾಡಿಕೊಂಡು ದುರ್ವಾಸನೆ ಕೂಡ ತಡೆಗಟ್ಟಬಹುದು. ಧನ್ಯವಾದಗಳು.